ಗೋಮಾತೆಯನ್ನ ರಾಜಕೀಯ ವಸ್ತುವನ್ನಾಗಿ ಬಳಸಿದವರು ಯಾರು? ರಾಜಕೀಯಕ್ಕೆ ಗೋವನ್ನ ಪರಿಚಯಿಸಿದವರಾದರೂ ಯಾರು? ಗೋಮಾತೆಯ ಬಗ್ಗೆ ಅಟಲ್ಜಿ ಮೇಲೆ ಇದ್ದಂತಹ ಸುಳ್ಳು ಆರೋಪ ಆದರೂ ಏನು? ಗಾಂಧೀಜಿ ಗೋಮಾತೆಗಾಗಿ ಮಾಡಿದ್ದಾದರೂ ಏನು? ನೆಹರೂರವರು ನಿಜವಾಗ್ಲೂ ಗೋಹತ್ಯೆಗೆ ಬೆಂಬಲಿಸಿದ್ರ? ಎಸ್, ಇದೇ ಈ ಹೊತ್ತಿನ ವಿಶೇಷ ಗೋ ರಾಜಕೀಯ. ನಾನು ಶಶಾಂಕ್ ಕೌಡೂರು. ಪ್ರಸ್ತುತ ಮೂಕ ಪ್ರಾಣಿಯ ಮೂಕ ವೇದನೆ ಯಾವ ರೀತಿಯಲ್ಲಿದೆ? ಹಿಂದೂಗಳು ತಾಯಿ ಅಂತ ಕೈ ಮುಗಿದು ಪೂಜಿಸುವ ಗೋಮಾತೆಯನ್ನ ಕೈಪಾಳೆಯ ರಾಜಕೀಯ ವಸ್ತುವನ್ನಾಗಿ ಬಳಸಿದ್ದ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಗೋಮಾತೆಯನ್ನ ಯಾವ ರೀತಿಯಾಗಿ ಬಳಸಿದ್ರು? ಗೋ ರಾಜಕೀಯ ಅನ್ನೋದು ಅವಾಗಿಂದಲೇ ಹುಟ್ಟಿಕೊಂಡಿತ್ತ ಎನ್ನುವ ಸತ್ಯಾಸತ್ಯತೆಯನ್ನ ನಿಮ್ಮ ಮುಂದಿಡ್ತೀವಿ.
ಮೇಲೆ ಬಿದ್ದು ನಿನ್ನ ನೀಗಲೇ ಬೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕೂಳ ವ್ಯಾಘ್ರನು ಕೂಗಲು.
ಒಂದು ಭಿನ್ನ ಹುಲಿಯೇ ಕೇಳು, ಕಂದನಿರುವನು ದೊಡ್ಡಿಯೊಳಗೆ, ಒಂದು ನಿಮಿಷದಿ ಮೊಲೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ.
ಅಕಟಕಟ ಈ ಹಾಡು ಕೇಳ್ತಾನೆ ಕರಳು ಹಿಂಡಿ ಬರುತ್ತೆ. ಇತ್ತ ತಾಯಿ ಹಸುವಿನ ಕಣ್ಣಂಚಲ್ಲಿ ತುಂಬಿರೋ ಕಂಬನಿ, ಅಂಬಾ ಅಂಬಾ ಅನ್ನೋ ಕರುಳ ವೇದನೆಯ ಕೂಗು, ಹೆತ್ತ ತಾಯಿಗಿಂತಲೂ ಶ್ರೇಷ್ಠವೆನಿಸಿದ ಗೋಮಾತೆಯ ಕಂಬನಿಯ ಗೋಳು. ಎಸ್, ಇಲ್ಲಿರುವ ಆಕಳುಗಳ ಆರ್ತನಾದ ಯಾಕೋ ಏನೋ ದೇವರಿಗೂ ನಾಚಿಕೆ ತರಿಸುವಂತಿದೆ. ತಾಯಿ ಹಸುವಿಗೆ ತನ್ನ ಮಗುವಿಗೆ ಜನ್ಮ ನೀಡೋದು ಮಾತ್ರ ಗೊತ್ತು. ಈ ಸಮಾಜದಲ್ಲಿ ಮಗುವಿನ ಜೊತೆ ಕೊನೆ ಕಾಲದವರೆಗೂ ಇರೋ ಅವಕಾಶ ಈ ಸಮಾಜ ಕಿತ್ತುಕೊಂಡಿದೆ. ಆಧುನಿಕ ಜಗತ್ತಿನಲ್ಲಿ ಹುಲಿಯಂತ ವ್ಯಾಘ್ರ ರೂಪದ ಜನರ ನಡುವೆ ಗೋಮಾತೆಗೆ ನ್ಯಾಯವೇ ದೊರಕದಂತಾಗಿದೆ. ಪ್ರತಿಯೊಂದು ಗೋಮಾತೆಯೂ ಕೂಡ ತನ್ನ ಮಗು ಹಸುವಲ್ಲಿ ತಬ್ಬಲಿಯು ನೀನಾದೆ ಮಗನೇ, ಹೆಬ್ಬುಲಿಯ ಬಾಯನ್ನು ಹೋಗುವೆನು, ಇಬ್ಬರ ಋಣ ತೀರಿತೆಂದು ಕೊನೆಯದಾಗಿ ತನ್ನ ಕಂದನ ತಬ್ಬಿಕೊಳ್ಳುವುದಷ್ಟೇ ಪ್ರಸ್ತುತ ಸಮಾಜ. ಈ ಹೃದಯ ಹಿಂಡುವ ಕರುಣಾಜನಕ ದೃಶ್ಯ ಪ್ರತಿಯೊಬ್ಬರ ಕಣ್ಣಂಚನ್ನ ಒದ್ದೆ ಮಾಡುತ್ತೆ.
ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ, ತಬ್ಬಲಿಯ ಕರುವನು. ಮುಂದೆ ಬಂದರೆ ಹಾಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ, ಕಂದ ನಿಮ್ಮವನೆಂದು ಕಾಣಿರಿ, ತಬ್ಬಲಿಯ ನೀ ಕರುವನು. ತಬ್ಬಲಿಯು ನೀನಾದೆ ಮಗುವೆ, ಹೆಬ್ಬುಲಿಯ ಬಾಯಲ್ಲಿ ಹೋಗುವೆ, ನಿಬ್ಬರಾರುಣ ತೀರಿತೆಂದು ತಪ್ಪಿಕೊಂಡಿತು ಕಂದನ.
ಎಸ್, ಎಂತಹ ಕಟುಕನ ಮನಸ್ಸನ್ನು ಕೂಡ ಒಂದು ಬಾರಿ ಹಿಂಡಿ ಬಡಿದೆಬ್ಬಿಸುವ ದೃಶ್ಯ ಇದು. ಆದರೆ ನಾವ್ಯಾಕೆ ಈ ಗೋಮಾತೆಯ ಕಂಬನಿಯ ಕಥೆಯನ್ನ ನಿಮ್ಗೆ ಹೇಳ್ತಾ ಇದ್ದೀವಿ ಅಂತ ಸಂಶಯ ಆಗ್ಬೋದು. ಆದರೆ ಇದು ಅನಿವಾರ್ಯತೆ, ಅವಶ್ಯಕತೆಯಾಗಿದೆ. ಹೌದು, ಕೈ ಎತ್ತಿ ಮುಗಿಯಬೇಕಿದ್ದ ಗೋಮಾತೆ ರಾಜಕೀಯ ವಸ್ತುವಾಗಿ ಬದಲಾಗಿದ್ದಾಳೆ. ಆಧುನಿಕ ಚಾಂಡಾಲರ ರಾಜಕೀಯಕ್ಕೆ ಸಿಲುಕಿ ಬಲಿಯಾಗಿದ್ದಾಳೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಕಾಮಧೇನು ಆಯೋಗ ಎಂಬ ಪ್ರತ್ಯೇಕ ಆಯೋಗ ರಚಿಸುವ ಮೂಲಕ ಗೋಮಾತೆಗೆ ನ್ಯಾಯ ಒದಗಿಸಿದೆ. ಇದುವರೆಗೆ ರಾಜಕೀಯ ಚರ್ಚಾವಸ್ತುವಾಗಿ ಬದಲಾಗಿದ್ದ ಗೋಮಾತೆಗೆ ನಿಜವಾದ ಗೌರವ ನೀಡಿದ್ದು ಪ್ರಧಾನಿ ನರೇಂದ್ರ ಮೋದಿ. ಗೋಮಾಂಸ ಮಾರಾಟಕ್ಕೆ ನಿಷೇಧ ಹೇರಿದ್ದ ಮೋದಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಎಂಬ ನೆಪದಲ್ಲಿ ಕೆಲ ವರ್ಷದ ಹಿಂದೆ ಕೇರಳದಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಹಾಡಗಲೇ ನಡು ರಸ್ತೆಯಲ್ಲಿ ಅಮಾಯಕ ಗೋವಿನ ಕತ್ತು ಕೊಯ್ದು ಕೊಂದಿರುವುದನ್ನ ಹಿಂದೂಗಳು ಮರೆಯಲು ಸಾಧ್ಯವಿಲ್ಲ. ಮಾಜಿ ಪ್ರಧಾನಿ ಜವಾಹರಲಾಲ್ ನೆಹರು ಪುತ್ರಿಯಾಗಿದ್ದರಿಂದ ಇಂದಿರಾ ಗಾಂಧಿ ಚುನಾವಣೆ ಗೆದ್ದಿದ್ದರು ಎಂದು ನೀವು ನಂಬಿದ್ದರೆ ಅದು ಸತ್ಯವಲ್ಲ. ಯಾಕಂದ್ರೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ರಾಜಕೀಯ ಯಶಸ್ಸಿನ ಹಿಂದೆ ಗೋಮಾತೆ ಬಲಿದಾನದ ಕಥೆ ಇದೆ. ಗೋಮಾತೆಯ ಸಂರಕ್ಷಣೆಯನ್ನ ಮಾಡುತ್ತೇವೆ, ನಮಗೆ ಓಟ್ ಕೊಡಿ ಎಂದು ಕೇಳಿಕೊಂಡಿರೋ ಆ ದಿನಗಳು ಕೂಡ ಇದೆ.
ಪ್ರಧಾನಿ ಹುದ್ದೆ ಏರೋಕ್ಕೋಸ್ಕರ ಮಾತ್ರ ಗೋಮಾತೆಗೆ ಪ್ರಾಶಸ್ತ್ಯ ಕೊಡಲಾಯ್ತ? ಅಷ್ಟಕ್ಕೂ ರಾಜಕೀಯದಲ್ಲಿ ಗೋಮಾತೆಯನ್ನು ಬಳಸಿಕೊಂಡು ಕಾಂಗ್ರೆಸ್ ಭವಿಷ್ಯವನ್ನ ಬಲಗೊಳಿಸಬಹುದು ಎಂಬುದು ಇಂದಿರಾ ಗಾಂಧಿ ಸ್ವಂತ ಆಲೋಚನೆಯೇನೂ ಆಗಿರಲಿಲ್ಲ. ನವೆಂಬರ್ 7, 1996ರಂದು ದೇಶಾದ್ಯಂತ ಗೋಹತ್ಯೆ ಮತ್ತು ಗೋಮಾಂಸ ಮಾರಾಟವನ್ನ ನಿಷೇಧಿಸಬೇಕು ಎಂಬುದು ಪ್ರತಿಭಟನಾಕಾರರ ಬೇಡಿಕೆಯಾಗಿತ್ತು. ಇದು ಅಂದಿನ ರಾಜಕೀಯದಲ್ಲಿ ಅಚ್ಚರಿ ಮೂಡಿಸುವಂತಹ ಬೆಳವಣಿಗೆ ಕೂಡ ಆಗಿತ್ತು. ಮೊದಲ ಬಾರಿ ದೇಶದ ರಾಜಕೀಯ ಇತಿಹಾಸದಲ್ಲಿ ಹಿಂದೂ ಹಕ್ಕುಗಳ ಬಗ್ಗೆ ಚರ್ಚಿಸಲ್ಪಟ್ಟವು. ಇತಿಹಾಸಕಾರ Ian Copland Indira Gandhi and the Great Party Campaign for the Protection of Cow ಎಂಬ ಪುಸ್ತಕದಲ್ಲಿ ಉಲ್ಲೇಖಿಸಿದ್ರು. ಗೋಮಾತೆಯ ಸಂರಕ್ಷಣೆಗಾಗಿ ನವೆಂಬರ್ 7ರಂದು ನಡೆದ ಹಿಂದೂ ಹಕ್ಕುಗಳ ಬೃಹತ್ ಪ್ರತಿಭಟನೆ ಕಾಂಗ್ರೆಸ್ ಭವಿಷ್ಯ, ಅದರಲ್ಲೂ ವಿಶೇಷವಾಗಿ ಪಕ್ಷದ ಅಂದಿನ ನಾಯಕಿ ಇಂದಿರಾ ಗಾಂಧಿ ರಾಜಕೀಯ ಭವಿಷ್ಯವನ್ನೇ ಬದಲಾಯಿಸಿತು ಎಂದು ಇಯಾನ್ ಕೋಪ್ಲ್ಯಾಂಡ್ ತನ್ನ ಪುಸ್ತಕದಲ್ಲಿ ಹೇಳಿದ್ದಾರೆ. ಜನವರಿ 5, 1967ರಲ್ಲಿ ಲೋಕಸಭೆಯಲ್ಲಿ ಮಾತನಾಡಿದ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ, ಗೋವುಗಳನ್ನು ಕೊಲ್ಲುವುದು ನಿಜಕ್ಕೂ ಒಂದು ಸಮಸ್ಯೆಯಾಗಿದೆ. ಗೋವುಗಳ ಬಗ್ಗೆ ತಾನು ಅತ್ಯಂತ ಕಾಳಜಿ ಹೊಂದಿರುವುದಾಗಿ ಹೇಳಿದರು. ಈ ಬಗ್ಗೆ ಪಶುಸಂಗೋಪನೆ ತಜ್ಞರು ಹಾಗೂ ರಾಜಕಾರಣಿಗಳನ್ನ ಒಳಗೊಂಡ ಒಂದು ಉನ್ನತ ಮಟ್ಟದ ಸಮಿತಿಯೊಂದನ್ನು ಕೂಡ ರಚಿಸುವುದಾಗಿ ಘೋಷಿಸಿದ್ರು. ಆದರೆ 6 ವರ್ಷಗಳ ನಂತರ ಕೊನೆಗೂ ಸಮಿತಿಯೊಂದು ನಿರ್ಧಾರಕ್ಕೆ ಬಂದಿತ್ತು. 1973ರಲ್ಲಿ ಸಂಪೂರ್ಣ ಗೋಹತ್ಯೆ ನಿಷೇಧ ಮಾಡುವುದು ಅನಗತ್ಯ ಹೆಜ್ಜೆ ಎಂಬುದು ಸಮಿತಿಯ ನಿಲುವಾಗಿತ್ತು. ಅಲ್ಲಿಗೆ ಅತ್ಯುನ್ನತ ಸ್ಥಾನ ತಲುಪಿದ್ದ ಇಂದಿರಾ ಗಾಂಧಿ ಕೊಟ್ಟ ಮಾತು ಮರೆತು ಬಿಟ್ಟಿದ್ರು. ಹಾಗಾದ್ರೆ ಪ್ರಧಾನಿ ಹುದ್ದೆ ಏರೋಕ್ಕೋಸ್ಕರ ಮಾತ್ರ ಗೋಮಾತೆಗೆ ಪ್ರಾಶಸ್ತ್ಯವನ್ನು ಕೊಡಲಾಯ್ತಾ? ಅತ್ಯುನ್ನತ ಸ್ಥಾನ ತಲುಪಿದ ಮೇಲೆ ಇಂದಿರಾ ಗಾಂಧಿಯವರು ಮಾತು ತಪ್ಪಿದ್ದಂತೂ ನಿಜ. ಆದ್ರೆ ಕೈಪಾಳೆಯ ಮಾತ್ರನ ಈ ಕೆಲಸ ಮಾಡಿದ್ದು? ಕಮಲಾ ಪಾಳೆಯ ಗೋಮಾತೆಗೆ ಯಾವ ರೀತಿ ಗೌರವ ಸಲ್ಲಿಸಿತ್ತು? ಮಾಜಿ ಪ್ರಧಾನಿ ಅಟಲ್ಜಿ ಮೇಲೆ ಗೋಮಾತೆ ಬಗ್ಗೆ ಇದ್ದ ಆರೋಪ ಆದ್ರೂ ಏನು ಹೇಳ್ತೀವಿ ಒಂದು ಸಣ್ಣ ಬ್ರೇಕ್ನ ಬಳಿಕ.